ನಾನು ಕೊಟ್ಟಂಥ ವಿಷಯ ರೀ ಅರವತ್ತೊಂಬತ್ತನೇ ಪ್ರಶ್ನೆ ಎಪ್ಪತ್ತು. ಈಗ ಜನಗೊಂಡಮ್ಮವ್ರು ಹೇಳಿದ್ರಲ್ರಿ, ಈ ಸ್ಥೂಲ ದೇಹ ಹದಿನೇಳು ತತ್ವ ಅವು ಸೂಕ್ಷ್ಮ ದೇಹ ನಾ ಯಾಕೆಲ್ಲ ನಂದು ಯಾಕೆಲ್ಲ ಅನ್ನೋದು ಹೇಳಿದ್ರಲ್ಲ, ಅದು ಯಾವ ದೃಷ್ಟಾಂತ ಮೂಲಕ ತಿಳ್ಕೋಬೇಕು ಅಂತ ಹೇಳಿ, ಅದು ಸೂಕ್ಷ್ಮ ದೇಹದ್ದು ಹೆಂಗೆ ತಿಳ್ಕೋಬೇಕು ಅನ್ನೋದು ಒಂದು ದೃಷ್ಟಾಂತ ಹೇಳಿದ್ರಿ. ಆ ದೃಷ್ಟಾಂತ ಹೇಳ್ತೀನಿ ರೀ ಈಗ. ಹೆಂಗೆ ತಿಳ್ಕೊಬೇಕಪ್ಪ ಅಂದ್ರೆ, ಒಂದು ಅಲ್ಲಿ ನೃತ್ಯ ಶಾಲೆ ಇತ್ತು ರೀ. ಆ ನೃತ್ಯ ಶಾಲೆ ಒಳಗೆ ದೀಪ ಹಚ್ಚಿಟ್ಟಿದ್ರು, ಅಲ್ಲೊಂದು ದೀಪ ಇತ್ತು. ಅಲ್ಲಿ ಯಾರ್ಯಾರು ಕೂತಿದ್ರಪ್ಪ ಆ ನಾಟ್ಯ ಮಾಡುವ ಶಾಲೆ ಒಳಗೆ ಅಂದ್ರೆ, ರಾಜ ಕೂತಿದ್ದನ್ರಿ ಅಲ್ಲಿ, ಆಮೇಲೆ ಪ್ರಧಾನಿ ಕೂತಿದ್ದ, ರಾಜನ ಹಿಂಬಾಲಕರು ಇರ್ತಾರಲ್ಲ ಅನುಚರರು, ಅವರು ಕುಂತಿದ್ರು. ಆಮೇಲೆ ಅಲ್ಲಿ ನಾಟ್ಯ ಮಾಡುವ ಮುಖ್ಯ ಪಾತ್ರಧಾರಿ ಸ್ತ್ರೀ ಅವಳು ಆಕಿನೂ ಇದ್ದಳು. ಆಮೇಲೆ ವಾದ್ಯ ಬಾರಿಸುವವರು ಇದ್ದರು. ಮತ್ತು ಸಂಗೀತ ಅಂದ ಕೂಡಲೇ ವಾದ್ಯ ಬಾರಿಸುವವರು ಬೇಕು. ಆಮೇಲೆ ಅವರೆಲ್ಲ ಇದ್ದರು ಕುಂತು ನೋಡ್ಲಿಕ್ಕೆ ಜನ ಬೇಕಲ್ಲ, ಆ ಜನರು ಇದ್ದರು. ಇವರೆಲ್ಲರೂ ಇದ್ದಾಗಾದ್ರೂ ಆ ಪ್ರಕಾಶ ಬೆಳಗ್ತಿತ್ತು. ಯಾರ್ಯಾರು ಆ ನಾಟ್ಯಶಾಲೆಯಲ್ಲಿ ಎಲ್ಲರೂ ಇದ್ದರೂ ಕೂಡ ಆ ಪ್ರಕಾಶ ತನ್ನದು ಪ್ರಕಾಶ ಬೆಳ ತೋರ್ತಿತ್ತು, ಪ್ರಕಾಶ ಮಾಡ್ತಿತ್ತು. ಆಮೇಲೆ ಇವರೆಲ್ಲರೂ ಹೋದರು, ಅಲ್ಲೇನ್ರಿ ಖಾಲಿ ಆ ನಾಟ್ಯಶಾಲೆ ಉಳೀತು. ಅದಕ್ಕಾದ್ರೂ ಆ ಪ್ರಕಾಶ ಬೆಳಗ್ತಾನೆ ಇತ್ತು. ಇದು ಹ್ಯಾಂಗದಲ್ಲೋ ಹಾಗೇನೆ ಈ ದೃಷ್ಟಾಂತ ನಮ್ಮ ಸ್ಥೂಲ ದೇಹಕ್ಕೆ ಹೋಲ್ಸ್ಯಾರಿ. ಆ ನಾಟ್ಯಶಾಲೆ ಅಂದ್ರೆ ಈ ನಮ್ಮ ಸ್ಥೂಲ ದೇಹ. ಅಲ್ಲಿ ದೀಪ ಅಂದ್ರೆ ಈ ಸಾಕ್ಷಿ ರೂಪದಿಂದ ನಮ್ಮ ಸ್ಥೂಲ ದೇಹದಾಗಿರುವ ಅಲ್ಲಿ ನಾಟ್ಯಶಾಲೆಯಲ್ಲಿರುವ ಏನು ದೀಪ ಇತ್ತಲ್ಲ, ಅದೇ ಥರ ಇಲ್ಲಿ ಸಾಕ್ಷಿ ರೂಪದಿಂದ ಯಾರದಾರ ಅಂದ್ರೆ ನಾವು ನಮ್ಮ ಆತ್ಮ, ಆತ್ಮ ಅದಾನ ಇಲ್ಲಿ. ಇನ್ನು ಇಲ್ಲಿ ರಾಜ ಅಂದ್ರೆ ಯಾರಪ್ಪ ಅಂತಂದ್ರೆ ಚಿದಾಭಾಸ. ಇನ್ನು ಚಿದಾಭಾಸ ಯಾರಿಗೆ ಅನ್ಬೇಕು ಅಂತ ಹೇಳಂದ್ರೆ, ಚೇತನ ಲಕ್ಷಣ ರಹಿತತ್ವೇ ಸತಿ ಚೇತನವತ್ ಭಾಸತೆ ಇತಿ ಚಿದಾಭಾಸ. ಇದು ಚಿದಾಭಾಸನ ಲಕ್ಷಣ ಅದ. ಅಂದ್ರೆ ಚೇತನದಂತೆ ತೋರ್ತಿರ್ಬೇಕು, ಚೇತನ ಮಾತ್ರ ಅಲ್ಲ. ಹಿಂಗಿದು ಚಿದಾಭಾಸ ಅಂದ್ರ ಇಲ್ಲಿ ಜೀವ ಅಂತ ಹೇಳ್ತಿಂದ್ರ ಅನ್ಬೇಕು. ಇನ್ನು ಪ್ರಧಾನಿ, ಪ್ರಧಾನಿ ಅಂದ್ರ ಇಲ್ಲಿ ಯಾರಪ್ಪ ಅಂದ್ರ ಇಲ್ಲಿ ಮನಸ್ಸದ ಪ್ರಧಾನಿ ಅಂದ್ರ. ಇನ್ನು ಅನುಚರರು ಯಾರಪ್ಪ ಅಂದ್ರ ಪಂಚಪ್ರಾಣಗಳು. ಪಂಚಪ್ರಾಣಗಳು ಯಾವ್ಯಾವು ಅಂದ್ರ ವ್ಯಾನ, ಸಮಾನ, ಉದಾನ, ಪ್ರಾಣ, ಅಪಾನ. ಇವು ಐದು ಪಂಚಪ್ರಾಣಗಳು ಅಂದ್ರೆ ಆ ರಾಜನ ಹಿಂದಿರುವ ಹಿಂಬಾಲಿಗರು. ಇನ್ನು ಇದು ಪ್ರಾಣ ಮುಗಿಯೋಣನೆ, ಇದು ಪಂಚ ಪ್ರಾಣ ಆಯಿತು ಅಂದ್ರೆ ಅಲ್ಲಿ ನಾಟ್ಯ ಮಾಡೋ ಸ್ತ್ರೀ ಇರ್ತಾಳಲ್ಲ, ಆ ನಾಟ್ಯ ಮಾಡೋ ಸ್ತ್ರೀ ಅಂದ್ರೆ ಯಾರು? ಇಲ್ಲಿ ನಮ್ಮ ಶರೀರದಾಗ ಬುದ್ಧಿ, ಇಲ್ಲಿ ಬುದ್ಧಿ ತಗೋಬೇಕು. ಆಮೇಲೆ ವಾದ್ಯ ಬಾರಿಸುವವರು ಯಾರ್ಯಾರು ಅಂದ್ರ ಹತ್ತು ಇಂದ್ರಿಯಗಳು ಅದಾವಲ್ರಿ. ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು. ಇವು ಹತ್ತು ಇಂದ್ರಿಯಗಳು ವಾದ್ಯ ಬಾರಿಸುವವರು. ಇನ್ನು ಲಾಸ್ಟಿಂದು ಸಭಿಕರು ಇರ್ತಾರಲ್ಲ ಅಲ್ಲಿ, ಆ ಸಭಿಕರು ಯಾರ್ಯಾರು ಅಂದ್ರೆ ಐದು ವಿಷಯಗಳದಾವಲ್ರಿ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಈ ಐದು ವಿಷಯಗಳೇ ಏನದಾವ ಅಲ್ಲೆಲ್ಲ ಕುಂತು ನೋಡು ಜನರು. ಇಲ್ಲಿ ಅಲ್ಲಿ ಹ್ಯಾಂಗ ದೀಪ ಅವ್ರು ಇದ್ದಾಗಲಾದ್ರೂ ಅದು ಬೆಳಗುತ್ತಿತ್ತು, ಅವ್ರು ಹೋಗಿಂದಾದ್ರೂ ಅದು ಬೆಳಗುತ್ತಿತ್ತು. ಅದೇ ಥರ ಈ ನಮ್ಮಲ್ಲಿರುವ ಆತ್ಮ ಇವರೆಲ್ಲರೂ ಅಂದ್ರ ಜಾಗ್ರ ಸ್ವಪ್ನದಾಗಾದ್ರೂ ಇದು ಎಲ್ಲ ಅರಿತಾನ, ತಿಳಿತಾನ. ಮತ್ತು ಸುಸುಪ್ತಿ ಒಳಗಾದ್ರೂ ತಿಳಿತಾನ. ಇನ್ನು ಹ್ಯಾಂಗ ತಿಳಿತಾನ ಅಂತ ಈ ಈ ಜಾಗ್ರ ಸ್ವಪ್ನದಾಗಾದ್ರೂ ಭಾವ ರೀತಿಯಿಂದ ಅವ ಅರಿತಾನ. ಇನ್ನು ಸುಸುಪ್ತಿ ಒಳಗಾದ್ರೂ ಅಭಾವ ರೀತಿಯಿಂದ ಅವನೇ ಅಲ್ಲಿ ಅರಿತಾನ. ಇನ್ನು ಹ್ಯಾಂಗಪ್ಪ ಅಂತಂದ್ರ ಈ ಜಾಗ್ರತದೊಳಗೆ ಹೆಂಗೆ ಅರಿತಾನ ಅಂದ್ರ ಇಂದ್ರಿಯ ಮತ್ತು ಅಂತಃಕರಣದ ಸಹಾಯದಿಂದ ಅ- ಅರಿತಾನ. ಈಗ ಏನೇ ಒಂದು ವ್ಯವಹಾರ ಮಾಡಬೇಕಾದ್ರೆ ನಾವು ಈ ಇಂದ್ರಿಯಗಳು ಬೇಕು, ಅಂತಃಕರಣಗಳು ಬೇಕು. ಅದು ಜಾಗ್ರ ಜಾಗೃತದಲ್ಲಿ ಇದೆಲ್ಲ ವ್ಯವಹಾರ ಮಾಡ್ತಾನ, ತಿಳಿತಾನ. ಇನ್ನು ಸ್ವಪ್ನದಾಗ ಹೆಂಗೆ ಮಾಡ್ತಾನ, ಹೆಂಗೆ ಅರಿತಾನ ಅಂತ ಹೇಳಂದ್ರ ಸ್ವಪ್ನದಾಗಲ್ಲಿ ಇಂದ್ರಿಯಗಳ ಸಹಾಯ ಇರುವುದಿಲ್ಲ, ಕೇವಲ ಅಂತಃಕರಣದಿಂದನೇ ಅಲ್ಲಿ ಅರಿತಾನ ಅಂತ ಹೇಳ್ಬೇಕು. ಇನ್ನು ಸುಸುಪ್ತಿ, ಸುಸುಪ್ತಿ ಅಂದ್ರೆ ಗಾಢವಾದ ನಿದ್ರೆ. ಅಲ್ಲಿ ಅಂತಃಕರಣನೂ ಇರುವುದಿಲ್ಲ, ಆಮೇಲೆ ಇವು ಯಾವ ಇಂದ್ರಿಯಗಳು ಇರುವುದಿಲ್ಲ, ಅವು ಎಲ್ಲ ಅಜ್ಞಾನದಾಗ ಲಯ ಆಗಿರ್ತಾವ. ಅಲ್ಲಿ ತಾನೇ ಅರಿತಾನ, ತಾನೇ ಪ್ರಕಾಶ ಕೊಡ್ತಾನ ಅಂತ ಹೇಳಿ ತಿಳ್ಕೊಂಡಂದ್ರು. ಹ್ಯಾಗ ಚಂತನ ಕೋಳಿ ತನ್ನ ಮಕ್ಕಳನ್ನ ಕರ್ಕೊಂಡು ಎಲ್ಲ ಕಡೆ ತಿರುಗಾಡಿ ಆಹಾರ ಸಂಗ್ರ ಆಹಾರ ತಿಂತಾವ. ಹೊತ್ತು ಮುಳುಗಿದ ಕೂಡಲೇ ತನ್ನ ಪಕ್ಕದಾಗ ಅವು ಹ್ಯಾಂಗ ಕೋಳಿ ಮರಿ ಮುಳುಗಿಸ್ಕೋತಾವಲ್ಲ, ಮುಚ್ತದಲ್ಲ, ಅದೇ ಥರನೇ ಈ ಸುಸುಪ್ತಿ ಒಳಗ ನಮ್ಮ ಇಂದ್ರಿಯಗಳು ಎಲ್ಲನೇ ಲಯ ಆಗಿರ್ತಾವ. ಅಲ್ಲಿ ಕೇವಲ ಆತ್ಮ ಪ್ರಕಾಶನೇ ಇರ್ತದ, ಹಂಗ ಅರಿತದ ಅಂತ ಹೇಳ್ಬೇಕ್ರಿ. ಇನ್ನು ಇದನ್ನೆಲ್ಲ ನಾವು ಹೆಂಗೆ ತಿಳ್ಕೋಬೇಕು ಅಂದ್ರೆ ಮನ್ಯಾಗ ಕೂತ್ರೂ ತಿಳಿದಿಲ್ಲ, ಯಾರು ತಾಯಿ ತಂದಿನೂ ಹೇಳಿಕೊಡುವುದಿಲ್ಲ, ಯಾರು ಬಂಧುಗಳೂ ಹೇಳುವುದಿಲ್ಲ. ಸಾಕ್ಷಾತ್ ಗುರುಗಳು ಒಬ್ಬರನ್ನೇ, ಆ ದೇವ್ರಂದ್ರನೇ ಪ ಇವು ಪರಮಾತ್ಮ ಅಂದ್ರೆ ನಾವು ಗುರುವಿನಲ್ಲಿನೇ ಕಾಣಬೇಕು. ಅಂಥ ಮಹಾತ್ಮರು ಇಲ್ಲಿ ಬಂದಾರ, ಅಪ್ಪಾಜಿಯವ್ರು ಅದಾರ, ಇಲ್ಲಿ ಅಪ್ಪಾಜಿಯವ್ರು ಅದಾರ. ನಾವೆಲ್ಲರೂ ಪ್ರತಿ ಸತ್ಸಂಗಕ್ಕೆ ನಾವು ಮನೆಯಲ್ಲಿನೂ ನಾವು ಮೊಬೈಲ್ದಾಗ ಮಾಡಿ ಆಮೇಲೆ ಈ ಸತ್ಸಂಗಕ್ಕೆ ಬಂದು ನಾವು ಇದನ್ನೆಲ್ಲ ತಿಳ್ಕೊಳ್ಳೋಣ ಅಂತ ಹೇಳಿ ಇವೆರಡು ವಾಕ್ಪುಸ್ತಕಗಳನ್ನು ಅಪ್ಪಾಜಿಯವರ ಪಾದಗಳಲ್ಲಿ ಅರ್ಪಿಸುತ್ತೇನೆ ರೀ. ಓಂ ನಮಃ ಶಿವಾಯ.